ವಿಕರ್ಷನ್ ಊರ್ಮಿಜಾಲಾನಿ ಬೃಹಂತಿ ಲವಣಾಂಭಸಿ ಪುಪ್ಲುವೇ ಕಪಿಶಾರ್ದೂಲ ವಿಕಿರನ್ ಇವ ರೋದಸಿ. ಸಾಗರದ ಮೇಲೆ ಹಾರುತ್ತಿದ್ದ ಹನುಮಂತನು ಅಲೆಗಳ ಗುಂಪುಗಳನ್ನು ಆಕಾಶ ಮತ್ತು ಭೂಮಿಗೆ ಹರಡುತ್ತಿರುವಂತೆ ತೋರುತ್ತಿದ್ದನು. ಮೇರುಮಂದರ ಸಂಕಾಶಾನ್ ಉದ್ಧತಾನ್ ಸ ಮಹಾರ್ಣವೇ ಅತಿಕ್ರಾಮನ್ ಮಹಾವೇಗ ತರಂಗಾನ್ ಗಣಯನ್ನಿವ. ಮಹಾವೇಗದಿಂದ ಸಾಗರದ ಎತ್ತರದ ಅಲೆಗಳನ್ನು ಮೇರು ಮತ್ತು ಮಂದಾರ ಪರ್ವತಗಳಂತೆ ದಾಟುತ್ತಿದ್ದ ಹನುಮಂತನು ಅಲೆಗಳನ್ನು ಎಣಿಸುತ್ತಿರುವವನಂತೆ ಕಂಡನು. ತಸ್ಯ ವೇಗ ಸಮುದ್ಧೂತಂ ಜಲಂ ಸಜಲದಂ ತದಾ ಅಂಬರಸ್ಥಂ ವಿಬಭ್ರಾಜ ಶಾರದಾಭ್ರಮಿವಾತತಂ. ಹನುಮಂತನ ವೇಗದಿಂದ ಎದ್ದ ನೀರು ಶರತ್ಕಾಲದ ಮೋಡದಂತೆ ಆಕಾಶದಲ್ಲಿ ಹರಡಿಕೊಂಡು ಹೊಳೆಯುತ್ತಿದ್ದುದರಿಂದ ಅದ್ಭುತವಾಗಿ ಕಾಣಿಸುತ್ತಿತ್ತು. ತಿಮಿನಕ್ರಝಷಾ ಕೂರ್ಮಾ ದೃಶ್ಯಂತೆ ವಿವೃತಾ ತದಾ ವಸ್ತ್ರಾಪಕರ್ಷಣೇನೇವ ಶರೀರಾಣಿ ಶರೀರಿಣಾಂ. ತಿಮಿಂಗಲ, ಮೊಸಳೆ, ಆಮೆ ಇತ್ಯಾದಿ ಜಲಚರಗಳು ಸಾಗರದ ಅಲೆಗಳಿಂದ ಹೊರಬೀಳುತ್ತಿದ್ದವು. ಪ್ಲವಮಾನಂ ಸಮೀಕ್ಷ್ಯಾಥ ಭುಜಂಗಾ ಸಾಗರಾಲಯಾಃ ವ್ಯೋಮ್ನಿ ತಂ ಕಪಿಶಾರ್ದೂಲಂ ಸುಪರ್ಣ ಇತಿ ಮೇನಿರೇ. ಸಾಗರದ ಅಂತರಾಳದಲ್ಲಿದ್ದ ಸರ್ಪಗಳು ಹನುಮಂತನನ್ನು ಆಕಾಶದಲ್ಲಿ ಹಾರುತ್ತಿರುವುದನ್ನು ನೋಡಿ ಗರುಡ ಎಂದು ಭಾವಿಸಿದರು. ದಶಯೋಜನ ವಿಸ್ತೀರ್ಣ ತ್ರಿಂಶದ್ಯೋಜನಮಾಯತ ಛಾಯಾ ವಾನರಸಿಂಹಸ್ಯ ಜಲೇ ಚಾರುತರಾಭವತ್. ಹನುಮಂತನ ನೆರಳು ಹತ್ತು ಯೋಜನೆ ಅಗಲ, ಮೂವತ್ತು ಯೋಜನೆ ಉದ್ದವಾಗಿದ್ದು ಸಮುದ್ರದ ನೀರಿನ ಮೇಲೆ ಅತ್ಯಂತ ಸುಂದರವಾಗಿ ಪ್ರಕಾಶಿಸುತ್ತಿತ್ತು. ಶ್ವೇತಾಭ್ರಘನರಾಜೀವ ವಾಯುಪುತ್ರಾನುಗಾಮಿನಿ ತಸ್ಯ ಸಾ ಶುಶುಭೇ ಛಾಯಾ ವಿತತಾ ಲವಣಾಂಭಸಿ. ಬಿಳಿ ಮೋಡಗಳ ಗುಂಪಿನಂತೆ ವಾಯುಪುತ್ರನನ್ನು ಹಿಂಬಾಲಿಸುತ್ತಾ ಬಂದ ಆತನ ನೆರಳು ಉಪ್ಪು ನೀರಿನಿಂದ ಕೂಡಿದ ಸಮುದ್ರದ ಮೇಲೆ ಹರಡಿಕೊಂಡು ಅತ್ಯಂತ ಸುಂದರವಾಗಿ ಹೊಳೆಯುತ್ತಿತ್ತು. ಶುಶುಭೇ ಸ ಮಹಾತೇಜಾ ಮಹಾಕಾಯೋ ಮಹಾಕಪಿಃ ವಾಯುಮಾರ್ಗೇ ನಿರಾಲಂಬೆ ಪಕ್ಷವಾನ್ ಇವ ಪರ್ವತಃ. ಅತಿ ಮಹಾತೇಜಸ್ಸಿನ ಬೃಹತ್ ದೇಹದ ಮಹಾಕಪಿ ಹನುಮಂತನು ಆಕಾಶ ಮಾರ್ಗದಲ್ಲಿ ಯಾವುದೇ ಆಧಾರವಿಲ್ಲದೆ ಹಾರುತ್ತಿದ್ದನು. ಅವನು ರೆಕ್ಕೆಗಳನ್ನು ಪಡೆದ ಪರ್ವತದಂತೆ ಪ್ರಕಾಶಿಸುತ್ತಿದ್ದನು.
ಯೇನಾಸೌ ಯಾತಿ ಬಲವಾನ್ ವೇಗೇನ ಕಪಿಕುಂಜರಃ ತೇನ ಮಾರ್ಗೇಣ ಸಹಸಾ ದ್ರೋಣೀಕೃತ ಇವಾರ್ಣವಃ. ಬಲಶಾಲಿಯಾದ ಕಪಿಸಿಂಹ ಹನುಮಂತನು ಯಾವ ಮಾರ್ಗದಲ್ಲಿ ತೀವ್ರ ವೇಗದಿಂದ ಹಾರುತ್ತಿದ್ದನೋ ಅದೇ ಮಾರ್ಗದಲ್ಲಿ ಸಮುದ್ರವು ಒಂದು ಹೊಳೆ ಆದಂತೆ ತೋರುತ್ತಿತ್ತು. ಆಪಾತೆ ಪಕ್ಷಿ ಸಂಘಾನಾಂ ಪಕ್ಷಿರಾಜ ಇವ ಬಭೌ ಹನುಮಾನ್ ಮೇಘಜಾಲಾನಿ ಪ್ರಕರ್ಷನ್ ಮಾರುತೋ ಯಥಾ. ಹಕ್ಕಿಗಳ ಗುಂಪಿಗೆ ಸಮೀಪಿಸಿದಾಗ ಹನುಮಂತನು ಪಕ್ಷಿರಾಜನಾದ ಗರುಡನಂತೆ ಹೊಳೆಯುತ್ತಿದ್ದನು. ಸಾಗುವಾಗ ಅವನು ಮೋಡದ ಗುಂಪುಗಳನ್ನು ಗಾಳಿಯು ತಳ್ಳುವಂತೆ ತನ್ನ ವೇಗದಿಂದ ತಳ್ಳಿ ಸಾಗುತ್ತಿದ್ದನು.